ಸುಳ್ಳಿನ ಫ್ಯಾಕ್ಟರಿ BJP ಗೆ,
ಕೂತ್ಕೊಳ್ಳಿ, ಸೀಟಲ್ಲಿ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ಅಲ್ಲಿ ಯಾರು ಮಾತಾಡಬೇಡಿ.
ಸುಳ್ಳಿನ ಫ್ಯಾಕ್ಟರಿ BJP ಗೆ,
ನೋಡಿ ನೋಡಿ, ಯಾವ್ದಕ್ಕೂ ಕೂಡ ಒಂದು ಲಿಮಿಟ್ ಇದೆ.
ಸುಳ್ಳಿನ ಫ್ಯಾಕ್ಟರಿ BJP ಗೆ.
ನಾನು ಕೂಡ ನೋಡಿ ಒಂದು ಲ- ಸಮಯಾವಕಾಶ ಮತ್ತು ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅಥವಾ ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಅಷ್ಟೇ. ಆಯ್ತಕ್ಕೆ ಆಯ್ತು, ಒಂದು ಹೋಗಿ ನೀವು ಹೊರಗಡೆ. ಅದನ್ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ. ಆಯ್ತು, ಕೂತ್ಕೊಳ್ಳಿ ಈಗ. ನಿಮ್ಗೆ ಇಲ್ಲದೆ ಹೊರಗೆ ಹೋಗಿ. ಆಯ್ತಾ, ಇಲ್ಲಿ ಕೇಳಿ ನೀವು ಹೊರಗೆ ಹೋಗಿ ಈಗ ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಲಿ. ಯಾರಿಗೆಲ್ಲ ಆಯಾಸ ಆಗಿದೆ ನೀರು ಇಲ್ಲಿ ತಂದು ಕೂತ್ಕೊ ಕುಡೀರಿ, ಹೊರಗೆ ಹೋಗ್ಬೇಡಿ, ಇಲ್ಲಿ ಕೂತ್ಕೊಳ್ಳಿ ಈಗ. ಮುಂದುವರಿಸಿದ್ದವು ನಿನ್ನ ನೀವು ಸೀಟಿಗೆ ಒಂದು ಮಾತಾಡಿ. ಆಯ್ತು, ಹೋಗಿ ಹೊರಗೆ ನಡ್ರಿ. Get out. ಮಾತಾಡಿ ಮಾತಾಡಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ. ಗೊತ್ತಿದೆ ನೀವು ಅಂಬೇಡ್ಕರ್ ಏನೆಲ್ಲ ಮಾಡೋ ಗೊತ್ತಿದೆ ನಮ್ಗೆ. ಆಯ್ತು, ಮಾತಾಡಿ. ಯಾರ್ಯಾರು ಏನು ಮಾಡ್ತಾರಪ್ಪ ಗೊತ್ತಿದೆ ವಿಚಾರ.
ಮಂಗಳೂರಿಂದ.
ಮಾತಾಡಿ.
ಬರೀ ಮಂಗಳೂರಿನ ಅರ್ಧ ಗಲಾಟೆಯಲ್ಲಿ.
ಆಯ್ತು, ನೀವ್ಯಾಕೆ ಆಡಳಿತ ಪಕ್ಷದ ನಿಮ್ಗೇನಾಗಿದೆ? ಆಯ್ತು ಆಯ್ತು ಆಯ್ತು, ಖಂಡಿತವಾಗಿಯೂ ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತಾರೆ, ಬಿಸಾಡ್ದಂತೆ ಹೇಳುದು ಅದಕ್ಕೆ.
ಕುಂತೀರಂತ ಏನ್ ಬೇಕಾದ್ ಮಾತಾಡೋದ?
ಆಯ್ತು, ಈಗ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿ ಮುಂದುವರಿಸಿ.
ಯಾ- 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 ಯಾವ ಅಧ್ಯಕ್ಷರು ಈ ರೀತಿ ಮಾಡಿಲ್ಲ. ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ.
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರಿಸಿ, ಉತ್ತರ ಮುಂದುವರಿಸಿ.
ಮುಖ್ಯಮಂತ್ರಿಗಳೇ. ಇದೇ ಸೀಮೆ ಅಧ್ಯಕ್ಷ.
ಸರ್, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದನ್ನು ನೀವು ಬಿಸಾಡ್ತೀನಿ
ಆಯ್ತು, ಮಧ್ಯಾಹ್ನ ಆಯ್ತು, ಮಧ್ಯಾಹ್ನ ತೋರಿಸ್ತೇನೆ ನಾನು ಏನಂತ ಹೇಳಿ.
ಅಶೋಕ್ ಸರ್, ಬಿಸಾಡ್ತೀನಿ ಅಂತ ಹೇಳಿದ್ರೆ
ಈಗ ಮುಂದುವರಿಸಿ.
ಖರ್ಗೆ ಬಿಸಾಡಿ.
ಏನಂತ ಏನ್ ನಾವು ಬಿ- ಬಿಟ್ಟು ಬಂದಿದ್ದಾವೆ?
ಜನ ಕಳ್ಸಿರೋದು ನಮ್ಗಿಲ್ಲಿ.
ನಾವು ಬಿಟ್ಟು ಬಂದಿದ್ದಾವೆ.
S C P T S P ಬಗ್ಗೆ ಮಾತಾಡ್ತಾ ಇದ್ದೆ.
ಖರ್ಗೆ ಅವ್ರನ್ನ ಬಿಸಾಡ್ತೀರಾ?
ಇವರು ಮಧ್ಯದಲ್ಲಿ ಎದ್ದು
ಆಯ್ತು
ಸರ್, ಅಂಬೇ- ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ನಾವು ಬಿಸಾಡ್ತೇವೆ ಅಂತ ಹೇಳಿದ್ರೆ ಹಂಗಾಗತ್ತೆ.
ಅರವಿಂದ್ ಬೆಲ್ಲದವರು ಅಂಬೇಡ್ಕರ್ ಅವರನ್ನ
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀರಾ ಅಂತ ಹೇಳಿದ್ರೆ ಏನರ್ಥ ಸರ್ ಅದು?
ಸೋಲ್ಸಿದ್ರು ಪ್ರಿಯಾಂಕ್ ಖರ್ಗೆ ಅವರು
ಏ, ಉತ್ತರ ಆಗ್ಲಿ, ಆಯ್ತು.
ಅಂಬೇಡ್ಕರ್ ಅವರ ಬಗ್ಗೆ ಏನರ್ಥ ಹೇಳಿ?
ಏ, ಅಲ್ಲಿ ಅಲ್ಲಿ ಹೋಗಿ ಜ್ಯೋತಿ ಅಂಬೇಡ್ಕರ್ ಸರ್ಕಲ್ ಕಟ್ಟಿ ಮಾರ. ಎಷ್ಟು ವರ್ಷ ಆಯ್ತು ಬಾಕಿ ಆಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟೋದು ನೀವು?
ಡಾಕ್ಯುಮೆಂಟ್ ಅವರೇ ಹ್ಯಾಂಡ್ ರೈಟಿಂಗ್
ಒಂದು ಸರ್ಕಲ್ ಕಟ್ಟೋದು ಯೋಗ್ಯತೆ ಮಂಗಳೂರು ನಗರದಲ್ಲಿ ಆಗ್ಲಿಲ್ಲ. ಇಲ್ಲಿ ಮಾತಾಡ್ತೀರಿ ಬಂದು ನೀವು.
ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥ ಪತ್ರ ಪ್ರದರ್ಶನ ಮಾಡಿದ್ದಾರೆ.
ಅಧ್ಯಕ್ಷರೇ, ರಾಷ್ಟ್ರದ ಪಾರ್ಲಿಮೆಂಟ್ ನಲ್ಲಿ
ದಯವಿಟ್ಟು ಅದು ಕಡತದಿಂದ ತೆಗ್ಸಾಕಿ ದಯವಿಟ್ಟು.
ಅದರಲ್ಲಿ ಸಾವರ್ಕರ್
Will take it out.
ಅವರು
ಅದನ್ನ ತೆಗಿಸ್ತೇನೆ.
ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಮಾಡಿದ್ದಾರೆ.
ಆಯ್ತು.
ಅವರೇ ಬರ್ದಿದ್ದಾರೆ.
ದಯವಿಟ್ಟು ತೆಗ್ಸಾಕಿ.
ಅದು ತೆಗಿಸ್ತೇನೆ.
ನೀವು ಚಾಲೆಂಜ್ ಅನ್ನ accept ಮಾಡಬೇಕು.
ಶ್ರೀನಿವಾಸ್, ಕೂತ್ಕೊಳ್ಳಿ.
ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ
ನಿಮ್ದು ಬೇರೆ, ಅವ್ರದ್ದು ಬೇರೆ ಇಲ್ಲಿ.
ಪ್ರತಿ ಬಾರಿ ಅಂಬೇಡ್ಕರ್ಗೆ ಅಪಮಾನ.
ಕೂತ್ಕೊಳ್ಳಿ, ಸರಿ, ಕೂತ್ಕೊಳ್ಳಿ.
ಪ್ರತಿ ಬಾರಿ ಸಾವರ್ಕರ್ಗೆ ಅಪಮಾನ.
ಚಂದ್ಯಾರ್ ಕೂತ್ಕೊಳ್ಳಿ.
ನಿಮ್ ಪಾರ್ಟಿ ಕಟ್ಟಿದ
ಉತ್ತರ ಮುಂದುವರಿಸಿ.
ಈಗ ಸಾವರ್ಕರ್ ಅವರು ಬಗ್ಗೆ ಅವರು ಹೇಳಿದ್ದಾರೆ,
ಯಪ್ಪ, ನೀ ಇಷ್ಟು ದಿವಸ ಇಲ್ಲಿದ್ದು ಈಗ ಅಲ್ಲಿ ಹೋಗಿ ಎಷ್ಟು ದೂರ ಮಾತಾಡಕ.
ಯಾರು ಮಾತಾಡುದಲ್ಲಿ?
ಅವರು ಚಾಲೆಂಜ್ ಮಾಡಿ ಇಲ್ಲ ಅವ್ರು ರಾಜೀನಾಮೆ ಕೊಡ್ಲಿ, ಇಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೋನರೆಡ್ಡಿ ಅವರೇ,
ಎಷ್ಟು ಅಕ್ಸೆಪ್ಟ್ ನೀವು ಹೇಳಿದಿರಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಾವೊಂದಿನ ಚರ್ಚೆ ಮಾಡಕ್ಕೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು.
ಶುಕ್ರವಾರ ನಂತರ ಮಧ್ಯಾಹ್ನ ನಂತರ ಎಲ್ಲ ಬನ್ನಿ. ಶುಕ್ರವಾರ ಮಧ್ಯಾಹ್ನ ಎಲ್ಲ ಅಜನ್ ಮಾಡುದಿಲ್ಲ, ಎಷ್ಟು ರಾತ್ರಿ ಅಜನ್ ಮಾಡುದಿಲ್ಲ ಅಷ್ಟೇ.
ಹಾ, ಮಾಡೋಣ, ಬೇಕಾದ್ರೆ ಮಾಡೋಣ. ಅಂಬೇಡ್ಕರ್ ಅಂಬೇಡ್ಕರ್ ಅವರನ್ನ ಮಿನಿಸ್ಟರ್ ಮಾಡಿದ್ದು ಕಾಂಗ್ರೆಸ್
ಭಾರತ ರತ್ನ ಯಾರು ಕೊಟ್ಟಿಲ್ಲ ಅದೇ ಹೇಳಿ. ಭಾರತ ರತ್ನ ಯಾರು ಕೊಟ್ಟಿಲ್ಲ ಹೇಳಿ.
ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ.
ಆಯ್ತು, ಮತ್ತೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ ನೀವು?
ಭಾರತ ರತ್ನ ಯಾರ್ಯಾರು?
ಯಾಕೆ? ಆಯ್ತು, ನಾನು ಚರ್ಚೆ ಮಾಡುವ.
ಸಿನಿಮಾ ಸಿನಿಮಾ ನಟಿಗೆ, ಟಿವಿ ಆಂಕರ್ಗೆ, ಕಾಂಗ್ರೆಸ್ ಪಾರ್ಟಿ ನಾಯಕರಿಗೆ ಭಾರತ ರತ್ನ ಕೊಟ್ಟಿದ್ದೀರಾ, ಅಂಬೇಡ್ಕರ್ ಕೊಟ್ಟಿದ್ದೀರಾ ನೀವು?
ಆಯ್ತು, ಮತ್ತೆ ಚರ್ಚೆ ಮಾಡುವ. ಆಯ್ತು, ಯಾವುದೇ ಚಾಲೆಂಜ್ ಇರ್ಲಿ ಶುಕ್ರವಾರ ಮತ್ತೆ ನೋಡುವ.
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. You accept the challenge and you will give the time for the discussion.
ಶುಕ್ರವಾರ ಮಧ್ಯಾಹ್ನ ನಂತರ ಮಾಡಿ.
ಅಂಬೇಡ್ಕರ್ ಅವರಿಗೆ ಅಧ್ಯಕ್ಷರಿಗೆ ಜಾಗ ಕೊಟ್ಟಿಲ್ಲ ನೀವು.
ಇನ್ನೂ ಒಂದು ಗಂಟೆ
ಅಂಬೇಡ್ಕರ್
ನಮ್ದೇ ಆಫ್ ಮಾಡಿ.
ನಾವು ರೆಡಿ ಇದ್ದೀರಿ,
ರಮೇಶ್ ಕುಮಾರ್ ಅವರೇ ಹೇಳಿದ್ರಲ್ಲ ಸರ್, ರಮೇಶ್ ಕುಮಾರ್ ಅವರೇ ಒಪ್ಪತ್ಕೊಂಡ್ರು
ನಾವು ರೆಡಿ ಇದ್ದೀರಿ.
ಕೌನ್ಸಿಲ್ ಕೊಡ್ಬೇಕು.
ಕಾಂಗ್ರೆಸ್ ಇಂದ ಅನ್ಯಾಯ ಆಯ್ತು ಅಂಬೇಡ್ಕರ್ಗೆ ಅಂತೇಳಿ.
ಅದೇ ಇರ್ಲಿ, ಕ್ಯಾಂಡಿಡೇಟ್ ಹಾಕ್ದವ್ರು ಯಾರು? ಕ್ಯಾಂಡಿಡೇಟ್ ಹಾಕಿ ಸೋಲ್ಸ್ದವ್ರು ಯಾರು?
ರಮೇಶ್ ಕುಮಾರ್ ಅವರು ನಿಮ್ಮ ನಾಯಕರು.
ಅಂಬೇಡ್ಕರ್ ಸಂವಿಧಾನ ರಚನಾ ಸಭೆಯಿಂದ ನೀವು ಬರಬಾರ್ದು ಅಂತ ದುರುದ್ದೇಶ ಕಾಂಗ್ರೆಸ್ ಇತ್ತು.
ಹಾ, ಕ್ಯಾಂಡಿಡೇಟ್ ಹಾಕ್ದವ್ರು ಯಾರು?
ಆಯ್ತು, ಕೂತ್ಕೊಳ್ಳಿ ಈಗ ಒಂದು ಸ್ವಲ್ಪ ಮುಂದುವರಿಸಿ, ಸ್ವಲ್ಪ ಸ್ವಲ್ಪ.
ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿಗಳು ಚಾಲೆಂಜ್ ಸ್ವೀಕಾರ ಮಾಡಿದ್ದೇನೆ ಅಂತ ಹೇಳಿದ್ದಾರೆ.
ಎಸ್ ಕೆ ಪಾಟೀಲ್ ಅವರೇ, ಮಿನಿಸ್ಟರ್ಗಳೇ, ಮಿನಿಸ್ಟರ್ ಅವರೇ,
ಅಂಬೇಡ್ಕರ್ ಅವರಿಗೆ ಅಧ್ಯಕ್ಷರಿಗೆ ಜಾಗ ಕೊಟ್ಟಿಲ್ಲ.
ನಾವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ
You has accepted the challenge. Please give the time.
Friday afternoon, Friday afternoon
ಅಧ್ಯಕ್ಷರೇ.
Friday afternoon ಚರ್ಚೆ, ಚರ್ಚೆ ಫ್ರೈಡೆ ಆಫ್ಟರ್ನೂನ್ ಚರ್ಚೆ.
ಆಯ್ತು, ಉತ್ತರ ಮುಂದುವರಿಸಿ.
ಅವರು ನೀವು ಎಷ್ಟೊತ್ತು ಮಾತಾಡ್ತೀಯ ಮಾತಾಡಪ್ಪ.
ಆಯ್ತು,
ನೀನು ಒಂದು ಎರಡು ಗಂಟೆ ಮಾತಾಡ್ತೀಯ, ಮೂರು ಗಂಟೆ ಮಾತಾಡ್ತೀಯ, ಮಾತಾಡು.
ಉತ್ತರ ಮುಂದುವರಿಸಿ ಮುಖ್ಯಮಂತ್ರಿಗಳೇ.
ನೀ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ಅವ್ರು ತೀರ್ಮಾನ ಮಾಡೋದು.
ಆಯ್ತು, ಎರಡು ದಿವಸ ಮೂ ನಾವು ತೀರ್ಮಾನ ಮಾಡ್ತೇವಲ್ಲ. ನಿಮ್ಮ ಚರ್ಚೆ ಹೇಗೆ ಉಂಟು ನೋಡಿ, ಎಷ್ಟು ಜನ ಬರ್ತಾರಂತ ನೋಡಿ, ಮತ್ತೆ ಅದನ್ನ ಇಟ್ಕೊಳ್ವಾ. ಮಾನ್ಯ ಮುಖ್ಯ
ಕರೆದಿದ್ದು ಅವಾಗ ತಗೊಳ್ಳಿ.
ಹಾ ಹಾ.
ಆಯ್ತು, ಯಾಕೆ ಮತ್ತೆ ಮಾತಾಡುದು? ಮಾನ್ಯ ಮುಂದೆ ಉತ್ತರಿಸಿ ಪ್ಲೀಸ್. ಮುಖ್ಯ ಉತ್ತರ ಪ್ಲೀಸ್, ಬೇಡ, ಉತ್ತರ ಕೊಡ್ಲಿ, ಉತ್ತರ ಬೇಡ ಪ್ಲೀಸ್.